ಸಿನಿಮಾ ಕಂಟೆಂಟ್ ಚೆನ್ನಾಗಿದ್ರೆ ಯಾವ ಸಿನಿಮಾ ಬೇಕಾದರೂ ಗೆಲ್ಲತ್ತೆ ಅನ್ನೋದಕ್ಕೆ ಈ ತಿಂಗಳು ಸಾಕ್ಷಿಯಾಗಿದೆ. ದರ್ಶನ್ ಮರ್ಡರ್ ಕೇಸ್ನಲ್ಲಿ ಜೈಲಿಗೆ ಹೋಗ್ತಾ ಇದ್ದ ಹಾಗೆ ಅವರ ಫ್ಯಾನ್ಸ್ ನಾವು ಬಾಸ್ ಬರೋವರೆಗೂ ಸಿನಿಮಾ ನೋಡಲ್ಲ ಅಂತಿದ್ರು. ಆದ್ರೆ ರಿಲೀಸ್ ಆದ ಚಿತ್ರಗಳು ನಿಮಗೆ ನಾವು ಕೇರ್ ಮಾಡೋದಿಲ್ಲ ಅನ್ನೋ ಸಂದೇಶವನ್ನ ರವಾನಿಸಿವೆ. ದರ್ಶನ್ ಫ್ಯಾನ್ ಸಿನಿಮಾ ನೋಡದೇ ಇದ್ರೆ ಹೇಗಪ್ಪ ಅನ್ನೋ ಚಿಂತೆ bheema ಮತ್ತು krishnam pranaya sakhi ಸಿನಿಮಾ ರಿಲೀಸ್ ಆಗೋ ಮೊದಲು ಚಿತ್ರತಂಡಕ್ಕೆ ಭಾರಿ ಇತ್ತು. ಸಿನಿಮಾ ಪೂರ್ತಿ ಅವರ ಮೇಲೆ ಡಿಪೆಂಡ್ ಆಗದೇ ಇದ್ರೂ ಮೇಜರ್ ಆಡಿಯನ್ಸ್ ಅವರೇ ಅನ್ನೋದು ಎಲ್ಲರಿಗೂ ಗೊತ್ತಿತ್ತು. ಇದೇ ಅಳುಕಿನಲ್ಲೇ bheema ಸಿನಿಮಾ ತೆರೆಗೆ ಬಂದಿತ್ತು. ಆದ್ರೆ ಎಲ್ಲಾ ಭಯಗಳು ಫಸ್ಟ್ ಶೋನಲ್ಲೇ ಕರಗಿ ಕರಗಿ ಹೋಯಿತು. ಸಿನಿಮಾ ಜನರಿಗೆ ಇಷ್ಟವಾಯಿತು. bheema ಭಯವನ್ನ ಗೆದ್ದಿದ್ದ. ಇನ್ನು ಫ್ಯಾಮಿಲಿ ಆಡಿಯನ್ಸ್ ಅನ್ನ ನೆಚ್ಚಿಕೊಂಡಿದ್ದ ಗೋಲ್ಡನ್ ಟೀಮ್ ಇದೇ ಆತಂಕವನ್ನ ಎದುರಿಸಿತ್ತು. ಆದ್ರೆ ಭೀಮನ ಗೆಲುವು ಅವರಿಗೆ ಧೈರ್ಯ ತುಂಬಿತ್ತು. ಸಿನಿಮಾ ಬಿಡುಗಡೆ ಆದ ಮೇಲೆ ಸಕ್ಸಸ್ ಬಿಟ್ರೆ ಬೇರೇನೂ ಕಾಣಿಸುತ್ತಲೇ ಇಲ್ಲ. ದರ್ಶನ್ ಫ್ಯಾನ್ಸ್ ಅವತ್ತು ತಮ್ಮ ಹೀರೋ ಇಲ್ಲ ಅನ್ನೋ ದುಃಖದಲ್ಲಿ ಸಿನಿಮಾ ನೋಡಲ್ಲ ಅಂತ ಹೇಳಿ ಈಗ ನೋಡಿದ್ರೋ ಗೊತ್ತಿಲ್ಲ. ಅಥವಾ ದರ್ಶನ್ ಫ್ಯಾನ್ಸ್ ಸಿನಿಮಾ ನೋಡದಿದ್ರೂ ಚಿತ್ರರಂಗಕ್ಕೆ ಏನೂ ಲಾಸ್ ಇಲ್ಲ ಅನ್ನೋ ಸಂದೇಶ ರವಾನೆಯಾಯ್ತೋ ಗೊತ್ತಿಲ್ಲ. ಈಗ ಎರಡೂ ಸಿನಿಮಾ ಸಕ್ಸಸ್ ಉಳಿದ ಸಿನಿಮಾಗಳು ಥಿಯೇಟರ್ ಕಡೆಗೆ ಬರೋದಕ್ಕೆ ಧೈರ್ಯ ನೀಡಿವೆ. ಎರಡು ಭರ್ಜರಿ ಯಶಸ್ಸು ದರ್ಶನ್ ಫ್ಯಾನ್ಸ್ಗಳಿಗೆ ಯಾವ ಸಂದೇಶ ನೀಡಿದೆ ಅನ್ನೋದನ್ನ ಅವರೇ ಹೇಳಬೇಕು.